ಚರ್ಚೆಗಳ ಚೌಕಟ್ಟನ್ನ ನಿರ್ಧರಿಸುವ ಪ್ರಮುಖ ಪ್ರಶ್ನೆಗಳು ನಿಮ್ಮ ಮುಂದೆ. ಇಂದಿನ ಸಂಪುಟ ನಿರ್ಧಾರ ಮುಂದಿನ ದಿನಗಳ ಪಕ್ಷ, ಸರ್ಕಾರ ಮತ್ತು ನಾಯಕರ ಕಾರ್ಯವೈಖರಿಯನ್ನ ಹೇಗೆ ಪ್ರಭಾವಿಸಲಿದೆ? ಇವತ್ತು ಒಂದಷ್ಟು ಜನಕ್ಕೆ ಅಸಮಾಧಾನ ಆಗೋದಂತೂ ಗ್ಯಾರಂಟಿ, ಒಂದಷ್ಟು ಜನಕ್ಕೆ ಮೇಲ್ಗೈ ಸಿಗೋದಂತೂ ಗ್ಯಾರಂಟಿ. ಇದು ಯಾವ ರೀತಿ ಪ್ರಭಾವಿಸುತ್ತೆ ಆ ಗ್ಯಾರಂಟಿ ನಾವು ಕೊಡ್ತೀವಿ, ಬೇರೆ ಗ್ಯಾರಂಟಿ ಸರ್ಕಾರ ಕೊಡಬೇಕು. ಸಂಪುಟ ಸದಸ್ಯರ ಆಯ್ಕೆಯ ಮೂಲಕ ಸಂದೇಶ ಕೊಡಲಿದೆಯಾ ಹೈಕಮಾಂಡ್? ಪ್ರಾತಿನಿಧ್ಯ ಮತ್ತೆ ಪ್ರಾಬಲ್ಯದ ಮೂಲಕ ಮೇಲ್ಗೈ ಸಾಧಿಸಲು ಮುಂದಾದ್ರ ನಾಯಕರು? ಇನ್ನ ಮುಂದಿನ ಚರ್ಚೆ ವಿಷಯದ ಎರಡು ಪ್ರಮುಖ ಪ್ರಶ್ನೆಗಳು. ಗ್ರಾಮ ಮತ್ತು ಜಿಲ್ಲೆಗಳಲ್ಲಿ ಶುರುವಾಗಿರುವ ಗ್ಯಾರಂಟಿ ಗಲಾಟೆ ಸರ್ಕಾರದ ವಿಶ್ವಾಸಾರ್ಹತೆ ಬಗ್ಗೆ ಯಾವೆಲ್ಲ ಪ್ರಶ್ನೆ ಮೂಡಿಸುತ್ತೆ? ಇದು ಇಲ್ಲಿಗೆ ನಿಲ್ಲಿಲ್ಲ ಅಂತ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲೂ ಕಾಂಗ್ರೆಸ್ ಚುನಾವಣೆ ಎದುರಿಸೋದಿದೆ. ಇಲ್ಲಿಯ ಸೂತ್ರವನ್ನೇ ಅಲ್ಲೂ ಕೂಡ ಪಾಲಿಸ್ತಾರಂತೆ. ಹಾಗಾದ್ರೆ ಇಲ್ಲಿಯ ಅನುಷ್ಠಾನ, ಅದರ ಪ್ರಭಾವ, ಪರಿಣಾಮ ಅಲ್ಲೂ ಎದುರಿಸಬೇಕಾಗತ್ತಾ? ಸಂಪುಟ ರಚನೆಗೂ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೂ ಸಂಬಂಧವಿದೆಯಾ? ಯಾಕಿದೆ ಅಂತ ಚರ್ಚೆಯನ್ನ ಶುರು ಮಾಡೋದಕ್ಕೂ ಮುಂಚೆ ಒಂದು ಕ್ವಿಕ್ ಆಗಿ ಹೇಳ್ತೀನಿ. ಹೇಳೋದಕ್ಕೂ ಮುಂಚೆ ನನ್ನ ಜೊತೆ ಈ ಚರ್ಚೆಯಲ್ಲಿ ಭಾಗವಹಿಸ್ತಿದ್ದಾರೆ ಕಾಂಗ್ರೆಸ್ಸಿನ ವಕ್ತಾರರು. ನಮಸ್ಕಾರ ರಮೇಶ್ ಬಾಬು ಅವರೇ, ಸ್ವಾಗತ ನಿಮಗೆ. ರಾಜುಗೌಡರಿದ್ದಾರೆ JDS ಇಂದ, ಮಹೇಶ್ ಅವರಿದ್ದಾರೆ BJP. ನಮಸ್ಕಾರ ಮಹೇಶ್ ಅವರೇ, ಸ್ವಾಗತ ನಿಮಗೆ. ವೆರಿ ಕ್ವಿಕ್ಲಿ ಹೇಳೋದಾದ್ರೆ ಐದು ಗ್ಯಾರಂಟಿಗಳನ್ನ ಸರ್ಕಾರ ಘೋಷಣೆ ಮಾಡಿದೆ. ಅದರಲ್ಲಿ ಅನ್ನಭಾಗ್ಯ ಒಂದು. ಅನ್ನಭಾಗ್ಯದ ಅನುಷ್ಠಾನ ಆಗ್ಬೇಕು ಅಂದ್ರೆ ಫುಡ್ ಅಂಡ್ ಸಿವಿಲ್ ಸಪ್ಲೈಸ್, ಆಹಾರ ಇಲಾಖೆಯ ಒಬ್ಬರು ಸಚಿವರು ಬೇಕು, ಎಲ್ಲಿದ್ದಾರೆ? ನಂತರ ನಾಗರಿಕರ ಸರಬರಾಜು, ಮಹಿಳೆಯರಿಗೆ ಉಚಿತ ಪ್ರಯಾಣ, ಸಾರಿಗೆ ಸಚಿವರು ಬೇಕು, ಇಲ್ಲ ಇವತ್ತು. 200 ಯೂನಿಟ್ವರೆಗೂ ಫ್ರೀ, ಇಂಧನ ಸಚಿವರು ಬೇಕು, ಇಲ್ಲ ಇವತ್ತು. ಹೀಗೆ ಯುವ ನಿಧಿ ಅಂತ ತಗೊಂಡ್ರೆ ಉನ್ನತ ಶಿಕ್ಷಣದ ಬೇಕು, ಅವರೂ ಇಲ್ಲ. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಂಬಂಧ ನೇರವಾಗಿದೆ. ಮೊದಲನೇ ಅರ್ಧ ಭಾಗ ನಾವು ಮಾತನಾಡೋದು ಸಂಪುಟದ ಬಗ್ಗೆ. ರಮೇಶ್ ಬಾಬು ಅವರೇ, ನೀವು ಒಪ್ತೀರಿ? ಒಂದು ಅವತ್ತು ನಾನು ಕೇಳಿದೆ, ಸುಭದ್ರ ಬಹುಮತ ಅಭದ್ರ ಸರ್ಕಾರ ಆಗ್ಬಿಟ್ರೆ ಹೇಗೆ ಅಂತ. ಈ ಅಭದ್ರತೆ ಅನ್ನೋದು ಯಾಕೆ ಕಾಣ್ಬೋದು ಅಂದ್ರೆ, ಇಷ್ಟೊಂದು ವಿಳಂಬ ಯಾಕೆ? ಹಿರಿಯರಿದ್ದಾರೆ, ಮಾನದಂಡಗಳು ಸ್ಪಷ್ಟ ಇದೆ. ರಮೇಶ್ ಬಾಬು ಅವರು ಸ್ಮೈಲ್ ನೋಡಿದ್ರೆ ಇಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಕಾಣ್ತಿಲ್ವಲ್ಲ ನಮ್ಗೆ. ಪ್ಲೀಸ್.
ಇಲ್ಲ, ನನಗೆ.